ಹಾಯ್ ಹಲೋ ಸ್ನೇಹಿತರೆ, welcome back to my channel. ಸ್ನೇಹಿತರೆ, 888 ಲಯನ್ ಪೋರ್ಟಲ್ ಓಪನ್ ಆಗ್ತಾ ಇದೆ. ಇದು ನಮ್ಮ 8 ಆಸೆಗಳನ್ನು ನೆರವೇರಿಸುತ್ತೆ. ಹಾಗಾಗಿ ಪ್ರತಿ ವರ್ಷ ನಮಗೆ ಆಗಸ್ಟ್ 8ನೇ ತಾರೀಕು 8ನೇ ತಿಂಗಳು ಬರುತ್ತೆ. ಆಧ್ಯಾತ್ಮಿಕವಾಗಿ ಅತ್ಯಂತ ಶಕ್ತಿಶಾಲಿಯಾದ ದಿನ ಅಂತ ಕೂಡ ಹೇಳ್ಬೋದು. ಈ ದಿನ ಶಕ್ತಿಯುತ ಮ್ಯಾನಿಫೆಸ್ಟೇಷನ್ ಮಾಡಲು ಸೂಕ್ತ ಸಮಯ ಅಂತ ಕೂಡ ಹೇಳ್ಬೋದು. ಸೂರ್ಯನು ಸಿಂಹ ರಾಶಿಯಲ್ಲಿ ಇರ್ತಾನೆ ಮತ್ತು ನಕ್ಷತ್ರ ಸೀರೀಸ್ ಅತಿ ಪ್ರಭಾವಶಾಲಿಯಾಗಿ ಬೆಳಗ್ತಾ ಇರುತ್ತೆ. ಇದನ್ನು ಆಧ್ಯಾತ್ಮಿಕ ಗೇಟ್ವೇ ಅಂತ ಕೂಡ ಪರಿಗಣಿಸಲಾಗುತ್ತೆ. ಈ ದಿನ ಯೂನಿವರ್ಸಲ್ಗೆ ನೀವು ಏನು ಕೇಳಿದ್ರು ಯೂನಿವರ್ಸಲ್ ನಿಮಗೆ ಅಬಂಡೆನ್ಸ್ ಆಗಿ ನಿಮಗೆ ಎಲ್ಲವನ್ನ ಕೊಡುತ್ತೆ. ನೀವು ಏನು ಕೇಳಿದ್ರೂ ಕೊಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಅದರಲ್ಲೂ 888 ತುಂಬಾ ಪವರ್ಫುಲ್ ನಂಬರ್ ಅಂತಲೂ ಕೂಡ ಹೇಳ್ಬೋದು. ಯಾಕೆ ಅಂದರೆ ನಾವು ನಂಬರ್ಗಳಲ್ಲೇ ನೋಡಿ, ನಾವು ಹುಟ್ಟಿದ ದಿನ ಯಾವುದು ಅಂದರೆ ಅದನ್ನು ನಂಬರಲ್ಲೇ ಹೇಳ್ತೀರಿ, ವಾಚ್ ನೋಡಿದ್ರೆ ನಂಬರಲ್ಲೇ ಹೇಳ್ತೀರಿ. ಹಾಗೆಯೇ ದಿನ ಸ್ಟಾರ್ಟ್ ಆಗೋದು ಯಾವ ದಿನ, ಅದು ಕೂಡ ಒಂದು ನಮಗೆ ದಿನಾಂಕದಿಂದನೇ ಶುರು ಆಗುತ್ತೆ. ಹಾಗಾಗಿ ತುಂಬಾ ಪವರ್ಫುಲ್ ಡೇ ಈ 888. ಹಾಗಾಗಿ ಇಂತಹ ದಿನದಲ್ಲಿ ನೀವು 8 ಆಸೆಗಳನ್ನು, ತುಂಬ ದಿನದಿಂದ ಆಸೆ ಇದೆ ಅದು ನೆರವೇರ್ತಾನೆ ಇಲ್ಲ ಅನ್ನೋರು ಅಂಥ 8 ಆಸೆಗಳನ್ನು ನೀವು ಬರೆಯೋದ್ರಿಂದ ಖಂಡಿತ ನಿಮಗೆ ಈ ಆಸೆಗಳು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವ ರೀತಿಯಾಗಿ ಬರೀಬೇಕು, ಯಾವ ಪೆನ್ನಲ್ಲಿ ಬರೀಬೇಕು, ನಂತರ ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. 8 ದಿನಗಳ ಕಾಲ ಪ್ರತಿ ದಿನ 8 ನಿಮಿಷ ನೀವು ಧ್ಯಾನ ಮಾಡಿದ್ರೆ ಸಾಕು. ಅಂತಂದರೆ ಈಗ ನೀವು 8ನೇ ತಾರೀಕು ಶುರು ಮಾಡಬೇಕಾಗತ್ತೆ. ಅಂದರೆ ಈ ದಿನ ವರಮಹಾಲಕ್ಷ್ಮಿ ಹಬ್ಬ ಕೂಡ ಇರುತ್ತೆ. ಬೆಳಗ್ಗೆ 8 ಗಂಟೆಗೆ ನೀವು ಶುರು ಮಾಡಿ 8 ನಿಮಿಷದ ಒಳಗಡೆ ಮುಗಿಸ್ಬೇಕಾಗತ್ತೆ. ಏನು ನೀವು ಮೊದಲೇ ನಿಮಗೆ ಏನು ಬೇಕು ಅಂತ ನೀವು ಅದನ್ನು ನೋಟ್ ಮಾಡಿಟ್ಕೊಳ್ಳಿ. ಅಂತಂದರೆ ಆಗ ನಿಮಗೆ ಧನ ಸಮೃದ್ಧಿ ಬೇಕಾ, ಯಶಸ್ಸು ಬೇಕಾ, ಮನಸ್ಸಿನ ಶಾಂತಿ ಬೇಕಾ, ಉತ್ತಮ ವೃತ್ತಿ ಬೇಕಾ, ಅಥವಾ ಸಂಗಾತಿ ಅಥವಾ ಮಕ್ಕಳ ಭವಿಷ್ಯಕ್ಕಾಗಿ ನೀವು ಅದನ್ನು ವಿಜುವಲೈಸೇಷನ್ ಮಾಡ್ತಾ ಇದ್ದೀರಾ, ಅಥವಾ ನಿಮಗೆ ಯಾರಿಗೋ ದುಡ್ಡು ಕೊಟ್ಟಿದ್ದೀರಾ ವಾಪಸ್ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನನಗೆ ಮನೆ ಬೇಕು ಅನ್ನೋದಾಗಲಿ, ಸೈಟ್ ಬೇಕು ಅನ್ನೋದಾಗಲಿ, ಅಥವಾ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಆಗಲಿ, ಈ ರೀತಿಯಾಗಿ ಯಾವುದೇ ಒಂದು ನಿಮಗೆ ಎಷ್ಟೋ ದಿನಗಳಿಂದ ತೀರದ ಇರುವಂಥದ್ದು ಅದನ್ನು ನೀವು 8 ದಿನದಲ್ಲಿ ನಿಮ್ಮ ಆಸೆ ನೆರವೇರುತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ಪೇಪರನ್ನು ತೊಗೊಬೇಕಾಗತ್ತೆ. ವೈಟ್ ಶೀಟು ಅನ್ರೂಲ್ಡ್ ಅಂದರೆ ಲೈನ್ಸ್ ಇಲ್ಲದೆ ಇರುವಂಥ ಒಂದು ಶೀಟನ್ನು ತೊಗೊಬೇಕಾಗತ್ತೆ. ಶೀಟ್ ತೊಗೊಂಡು ನೀವು ಗ್ರೀನ್ ಪೆನ್ನಾಗಲಿ ಅಥವಾ ರೆಡ್ ಪೆನ್ನಲ್ಲಿ ಬರೀಬೇಕಾಗತ್ತೆ. ಏನು ಆಗಬೇಕು ಅಂತಿರುತ್ತೆ ನೋಡಿ, ಅದನ್ನು ವಿಜುವಲೈಸೇಷನ್ ಮಾಡ್ಕೊಬೇಕು. ಅಂದರೆ ಆಗಿದೆ ಅಂದರೆ ಈಗ ನೀವು ಮನೆ ತೊಗೊಬೇಕು ಅಂತಿದ್ರೆ ಮನೆ ತೊಗೊಂಡಿದ್ದೀರಾ, ಮನೆ ನಿಮಗೆ ಯಾವ ರೀತಿಯಾಗಿರಬೇಕು. ಫಸ್ಟು ನಾವು ಮನೆ ಕಟ್ತೀರಿ ಅಂತಂದರೆ ನೋಡಿ ನಾವು ಯಾವ ರೀತಿಯಾಗಿ ಇರಬೇಕು, ಕಿಚನ್ ಯಾವ ರೀತಿಯಾಗಿರಬೇಕು, ಹಾಲು, ಬೆಡ್ರೂಮು, ಹಾಗೆಯೇ ಎಷ್ಟು ಬೆಡ್ರೂಮ್ ಬೇಕು, ನಮ್ಗೆ ಗೇಟ್ ಯಾವ ರೀತಿಯಾಗಿರಬೇಕು, ಒಳಗಡೆ ಪೇಂಟ್ ಯಾವ ರೀತಿಯಾಗಿರಬೇಕು, ಅದನ್ನೆಲ್ಲವನ್ನು ನಾವು ಒಂದು ಸ್ಕೆಚ್ ಮಾಡಿಸ್ತೀರಿ ಗೊತ್ತಾ. ಅದೇ ರೀತಿಯಾಗಿ ನೀವು ಮೈಂಡಲ್ಲೇ ನಿಮ್ಮ ಮನೆ ಯಾವ ರೀತಿಯಾಗಿರಬೇಕು, ನಿಮ್ಮ ಮನೆ ಆಗಿದೆ, ನೀವು ಗೃಹ ಪ್ರವೇಶಕ್ಕೆ ಎಲ್ಲರನ್ನೂ ಕರೆದಿದ್ದೀರಿ, ತುಂಬ ಖುಷಿಯಾಗಿದ್ದೀರಿ, ಎಲ್ಲರ ಹತ್ರನ ಮಾತಾಡ್ಕೊಂಡಿದ್ದೀರಿ, ಇಷ್ಟು ಅಡುಗೆ ಮಾಡಿಸಿದ್ದೀರಿ, ಗೃಹ ಪ್ರವೇಶಕ್ಕೆ ಯಾವ್ಯಾವ ಅಡುಗೆ ಮಾಡಿಸಿದ್ರೆ ಅದನ್ನೆಲ್ಲವನ್ನು ವಿಜುವಲೈಸೇಷನ್ ಮಾಡ್ಕೊಳ್ಳೋದು. ಅಥವಾ ಯಾರಿಗೋ ದುಡ್ಡು ಕೊಟ್ಟಿದ್ರೆ ಅವರು ವಾಪಸ್ ತೊಗೊಂಬಂದು ನಿಮ್ಮ ಮನೆಯಲ್ಲಿ ತೊಗೊಂಬಂದು ಯಾವ ಜಾಗದಲ್ಲಿ ಕೂತ್ಕೊಂಡಿದ್ದಾರೆ, ನಿಮ್ಮಷ್ಟು ದುಡ್ಡು ಕೊಟ್ಟಿದ್ರೆ ಅಷ್ಟು ದುಡ್ಡನ್ನು ವಾಪಸ್ ನಿಮ್ಮ ಕೈಗೆ ಬಂದಿದೆ, ನಿಮ್ಮ ಕೈಗೆ ಅವ್ರು ಕೊಟ್ಟಿದ್ದಾರೆ ಅನ್ನೋ ರೀತಿಯಾಗಿ ನೀವು ವಿಜುವಲೈಸೇಷನ್ ಮಾಡ್ಕೋಬೇಕಾಗತ್ತೆ. 8 ದಿನಗಳ ಕಾಲ ಅಂತಂದರೆ ಈ ಶುಕ್ರವಾರ ನೀವು ಶುರು ಮಾಡ್ತೀರಾ, ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ಶುರು ಮಾಡ್ತೀರಾ, ಮುಂದಿನ ಶುಕ್ರವಾರದ ದಿನ ನೀವು ಇದನ್ನು ಎಂಡ್ ಮಾಡಬೇಕಾಗತ್ತೆ. ಅಂತಂದರೆ 8 ದಿನಗಳ ಕಾಲ ಈ ರೀತಿಯಾಗಿ ವಿಜುವಲೈಸೇಷನ್ ಮಾಡಿಕೊಂಡು ನೀವೇನು ಬರೆದಿರ್ತೀರ ನೋಡಿ, ಅದನ್ನು ಪ್ರತಿದಿನ ಓದೋದು. ಅದನ್ನು ಪ್ರತಿದಿನ ಒಂದು ದಿನ ಬರೆದ್ರೆ ಸಾಕು, ಪ್ರತಿದಿನ ಬರೀಬೇಕು ಅಂತ ಇಲ್ಲ. ನೀವು ಮೊದಲನೇ ದಿನ ನೀವು ಶುಕ್ರವಾರ ಈಗ 8ನೇ ತಾರೀಕು ಬೆಳಗ್ಗೆ ಆದರೂ ಬರೀಬೋದು, ಅಥವಾ ಬೆಳಗ್ಗೆ ಪೂಜೆ ಇತ್ತು ತುಂಬ ಲೇಟ್ ಆಗುತ್ತೆ ಅನ್ನೋರು ಸಂಜೆ ಟೈಮಲ್ಲಾದರೂ, ಅಂದರೆ 8 ಗಂಟೆ ಟೈಮಲ್ಲೇ ಬರೀಬೇಕು ಸ್ನೇಹಿತರೆ. ಬೇರೆ ಟೈಮಲ್ಲಿ ಬರೆಯೋಕ್ಕೆ ಹೋಗ್ಬೇಡಿ. 8 ಗಂಟೆಗೆ ಶುರು ಮಾಡಿ 8 ನಿಮಿಷದ ಒಳಗಡೆ ನೀವು ಮುಗಿಸ್ಬೇಕಾಗತ್ತೆ. ಬೆಳಗ್ಗೆ ಆದರೂ ಬರೀರಿ ಅಥವಾ ಸಂಜೆ ಆದರೂ ಬರೀಬೇಕಾಗತ್ತೆ. ಬರೆಯೋದಕ್ಕೂ ಮೊದಲು ನಾವು ಏನು ಮಾಡಬೇಕು ಅನ್ನೋದಾದರೆ, ನಾವು ಮೊದಲು ಮೆಂಟಲಿ ರೆಡಿ ಆಗಬೇಕು. ಅಂದರೆ ನೀವು ಒಂದು ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಳ್ಳಿ. ಪ್ರಶಾಂತವಾದ ಜಾಗದಲ್ಲಿ ಕೂತ್ಕೊಂಡು ನೀವು ಒಂದು ಸ್ವಲ್ಪ ಹೊತ್ತು ಬ್ರೀತಿಂಗ್ ಎಕ್ಸಸೈಸ್ ಮಾಡಿ. ನಂತರ ನೀವು ಒಂದು ಪೆನ್ನು ಹಾಗೆಯೇ ಒಂದು ಪೇಪರನ್ನು ತಗೊಂಡು ಅದರ ಮೇಲೆ ನೀವು ಬರಿಬೇಕಾಗತ್ತೆ. ನನಗೆ ಯಾವ ರೀತಿಯಾಗಿ ಬೇಕೋ ಅದನ್ನು ನಾನು ಬರ್ಕೊಂಡಿದ್ದೀನಿ. ಇದನ್ನು ನಿಮಗೆ ಯಾವ ರೀತಿಯಾಗಿ ಆಸೆಗಳಿದೆಯಾ ಅದನ್ನು ನೀವು ಬರ್ಕೊಬೇಕಾಗತ್ತೆ. ಇನ್ನು ಇಲ್ಲಿ ಪೇಪರ್ ನೋಡ್ತಾ ಇರ್ಬೋದು, ಮೇಲೆ ಮತ್ತು ಕೆಳಗಡೆ ಭಾಗದಲ್ಲಿ ನಾನು ಇನ್ಫಿನಿಟಿ ಸಿಂಬಲನ್ನು ಹಾಕಿದ್ದೀನಿ. ಈ ಸಿಂಬಲನ್ನು ಹಾಕಲೇಬೇಕು ನೀವು ಬರೆಯೋದಕ್ಕೂ ಮೊದಲು ಮತ್ತು ಬರೆದಿದ್ದು ಆದ ಮೇಲೆ ಕೊನೆಯಲ್ಲಿ ಈ ಇನ್ಫಿನಿಟಿ ಸಿಂಬಲನ್ನು ಹಾಕಬೇಕು. ಈ ಸಿಂಬಲ್ ಅರ್ಥ ಏನು ಅಂತಲೂ ತಿಳಿಸ್ಕೊಡ್ತೀನಿ. ಈಗ ಏನೇನು ಬರೆದಿದ್ದೀನಿ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ಆರೋಗ್ಯ ತುಂಬ ಚೆನ್ನಾಗಿದೆ. ಎರಡನೇದು ನನ್ನ ಮಕ್ಕಳಿಗೆ ಒಳ್ಳೆಯ ಕೆಲಸ ಸಿಕ್ಕಿದೆ. ಇನ್ನು ಮೂರನೇದು ನಾನು 30-40-40 ಸೈಟನ್ನು ತಗೊಂಡಿದ್ದೀನಿ. ಇನ್ನು ನಾಲ್ಕನೇದು ನನಗೆ 5 ಲಕ್ಷ ಸಾಲ ವಾಪಸ್ ಬಂದಿದೆ. ಇನ್ನು ಆರನೇದು ನನ್ನ ಮಗಳು ಸಿನಿಮಾ ರಂಗದಲ್ಲಿ ಒಳ್ಳೆಯ ಹೆಸರನ್ನು ಮಾಡಿದ್ದಾಳೆ. ಇನ್ನು ಆರನೇದು ನಾನು ಒಂದು ಕಾರನ್ನು ತೆಗೆದುಕೊಂಡಿದ್ದೇನೆ. ಇನ್ನು ಏಳನೇದು ನನ್ನ ಮನೆಯಲ್ಲಿ ಸಂತೋಷ, ಆರೋಗ್ಯ, ಸಮೃದ್ಧಿ ತುಂಬಿದೆ. ಇನ್ನು ಎಂಟನೇದು ನನಗೆ ತಿಂಗಳಿಗೆ 1 ಲಕ್ಷ ಆದಾಯ ಬಂದಿದೆ. ಇದನ್ನು ನಾನು 8 ಅಂದರೆ ನನಗೆ ಇದು ಏನೇನು ಬೇಕೋ ಅದನ್ನು ಬರೆದಿದ್ದೀನಿ. ನಿಮಗೇನು ಬೇಕು ಅನ್ನೋದನ್ನು ನೀವು ಬರ್ಕೊಬೇಕಾಗತ್ತೆ. ಎಲ್ಲವನ್ನು ಆಗಿದೆ ಅನ್ನೋ ರೀತಿಯಾಗಿ ಬರ್ಕೊಬೇಕಾಗತ್ತೆ. ಅಂತಂದರೆ ನಾವು ಮ್ಯಾನಿಫೆಸ್ಟೇಷನ್ ಮಾಡಬೇಕಂದ್ರೆ ಅದು ನಮ್ಗೆ ಆಲ್ರೆಡಿ ನಮಗೆ ಸಿಕ್ಕಿದೆ ಅಂತ ನೀವು ಅದನ್ನು ಊಹೆ ಮಾಡಿಕೊಂಡು ನೀವು ಧ್ಯಾನವನ್ನು, ಮೆಡಿಟೇಷನನ್ನು ಮಾಡೋದಾಗಲಿ ಅಥವಾ ಬರೀಬೇಕಂದ್ರೂ ನೀವು ಅದು ನನಗೆ ಸಿಕ್ಕಿದೆ ಅನ್ನೋ ರೀತಿಯಾಗಿ ನೀವು ಬರಿಬೇಕಾಗತ್ತೆ. ಇದನ್ನು ಆಗಸ್ಟ್ 8ನೇ ತಾರೀಕು ಶುಕ್ರವಾರ ಬೆಳಗ್ಗೆ 8 ಗಂಟೆಗಾದರೂ ಶುರು ಮಾಡ್ಬೋದು ಅಥವಾ ರಾತ್ರಿ 8 ಗಂಟೆಗಾದರೂ ಶುರು ಮಾಡಿ ನೀವು ಬರಿಬೇಕಾಗತ್ತೆ. ಇನ್ನು ಇನ್ಫಿನಿಟಿ ಸಿಂಬಲ್ ಅದನ್ನು ಏನಕ್ಕೆ ಅದನ್ನು ಇನ್ಫಿನಿಟಿ ಸಿಂಬಲ್ ಅರ್ಥ ಏನು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ.
ಇನ್ಫಿನಿಟಿ ಚಿಹ್ನೆಯು ಯಾವುದಕ್ಕೂ ಕೊನೆ ಇಲ್ಲ, ಎಂದಿಗೂ ಮುಂದುವರಿಯುವ ಶಕ್ತಿ, ಅಂತ್ಯವಿಲ್ಲದ ಪ್ರೇಮ ಅಥವಾ ಅಂತ್ಯವಿಲ್ಲದ ಸಮಯವನ್ನು ಸೂಚಿಸುತ್ತೆ. ಈ ಚಿಹ್ನೆಯನ್ನು ಅನಂತ ಅಂದರೆ ಅಬಂಡೆನ್ಸ್ ಅನ್ನೋ ರೀತಿಯಾಗಿ ಗಣಿತದಲ್ಲಿ ಅನಂತ ಸಂಖ್ಯೆ ಅಂತ ಕೂಡ ಹೇಳ್ತಾರೆ. ಇನ್ಫಿನಿಟಿ ಸಿಂಬಲನ್ನು ತುಂಬ ಜನ ಜ್ಯುವೆಲರಿ ಮಾಡಿಸ್ಕೊಂಡು ಕೂಡ ಅಥವಾ ಚಿನ್ನ ಅಥವಾ ಬೆಳ್ಳಿಯಲ್ಲಿ ಮಾಡಿಸ್ಕೊಂಡು ಸರದಲ್ಲಿ ಕತ್ತಲ್ಲಿ ಹಾಕ್ಕೊಂಡಿರ್ತಾರೆ. ಶ್ರೇಷ್ಠ ಪ್ರೀತಿ ಮತ್ತು ಬಂಧದ ಸಂಕೇತ ಅಂತ ಕೂಡ ಹೇಳ್ಬೋದು. ಇನ್ನು ಇದನ್ನು ಟ್ಯಾಟೂ ಕೂಡ ಹಾಕಿಸ್ಕೊಂಡಿರ್ತಾರೆ. ಈ ಸಿಂಬಲನ್ನು ನೀವು ತುಂಬ ಜನ ನೋಡಿರ್ಬೋದು, ಟ್ಯಾಟೂಲು ಕೂಡ ಹಾಕ್ಸ್ಕೊಂಡಿರ್ತಾರೆ. ವೈಯಕ್ತಿಕ ಶಕ್ತಿ ಮತ್ತು ಆತ್ಮಬಲದ ಚಿಹ್ನೆ ಅಂತ ಕೂಡ ಹೇಳ್ಬೋದು. ಅದಕ್ಕೋಸ್ಕರನೇ ನಾವು ನಮ್ಮ ವಿಜುವಲೈಸೇಷನ್ ಬರೀಬೇಕಂದ್ರೆ ನಾವು ಅದನ್ನು ಈ ಇನ್ಫಿನಿಟಿ ಸಿಂಬಲನ್ನು ಫಸ್ಟು ಮತ್ತು ಕೊನೆಯಲ್ಲಿ ಬರೀಬೇಕಾಗತ್ತೆ. ಅಂದರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಕಾಗದದ ಕೆಳಗೆ ಮತ್ತು ಕಾಗದ ಮೇಲ್ಭಾಗದಲ್ಲಿ ಈ ಸಂಖ್ಯೆಯನ್ನು ಬರೀಬೇಕು. ಪ್ರತಿದಿನ ನೀವು ಧ್ಯಾನಕ್ಕಿಂತ ಮೊದಲು ನೀವು ಅಂದರೆ ನೀವು ಈ ಪ್ರತಿದಿನ ಅಂತಂದರೆ ಈಗ 8ನೇ ತಾರೀಕು ಬರೆದಿರ್ತೀರ, 9ನೇ ತಾರೀಕು ಏನು ಮಾಡಬೇಕು, ಬೆಳಗ್ಗೆ 8 ಗಂಟೆಗೆ ನೀವು ಈ ಪೇಪರನ್ನು ತಗೊಂಡು ನೀವು ಕೈಗೆ ನೀವು ಅಲ್ಲಿ ನೀವು ಏನೇನು ಬರೆದಿರ್ತೀರ ಅದನ್ನೆಲ್ಲವನ್ನು ನೀವು ಓದಬೇಕು. ಒಂದ್ಸರಿ ಓದಿ ನಂತರ ನೀವು ಅದನ್ನು ಕಣ್ಣು ಮುಚ್ಕೊಂಡು ಮ್ಯಾನಿಫೆಸ್ಟೇಷನ್ ಮಾಡ್ಕೊಬೇಕು. ನೀವು ಏನು ಬರೆದಿರ್ತೀರ ನೋಡಿ, ಅದನ್ನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಬೇಕಾಗತ್ತೆ. ಸಂಜೆನೂ ಅಷ್ಟೇ 8 ಗಂಟೆಗೆ ನೀವು ಕರೆಕ್ಟಾಗಿ 8 ಗಂಟೆ 8 ನಿಮಿಷದ ಒಳಗಡೆ ನೀವು 8 ನಿಮಿಷ ಸ್ನೇಹಿತರೆ, ತುಂಬ ಟೈಮು ಬೇಡ ಇದಕ್ಕೆ, 8 ನಿಮಿಷ ನೀವು ಮ್ಯಾನಿಫೆಸ್ಟ್ ಮಾಡಿದ್ರೆ ಸಾಕು. 8 ದಿನವೂ ಮಾಡಬೇಕಾಗತ್ತೆ. ಈಗ 8ನೇ ತಾರೀಕು ಶುರು ಮಾಡ್ತೀರಾ, ಈಗ ನನಗೆ ಬೆಳಗ್ಗೆ ಸಂಜೆ ಮಾಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ನಿಮ್ಗೆ ಯಾವಾಗಾಗುತ್ತೋ ಒಂದು ಟೈಮ್ ಆದರೂ ಮಾಡಬೇಕಾಗತ್ತೆ. ಇಲ್ಲ ಬೆಳಗ್ಗೆ ಮಾಡ್ತೀನಿ ಅಂದರೆ ಪೂರ್ತಿಯಾಗಿ ಬೆಳಗ್ಗೆ 8 ದಿನವೂ ಬೆಳಗ್ಗೆ ಮಾಡಬೇಕಾಗತ್ತೆ. ಇನ್ನು ರಾತ್ರಿ ಮಾಡ್ತೀನಿ ಅಂದರೆ ಪೂರ್ತಿ 8 ದಿನವೂ ರಾತ್ರಿ ಮಾಡಿ. ಅಂದರೆ ಒಂದೇ ಪರ್ಟಿಕ್ಯುಲರ್ ಟೈಮಲ್ಲಿ ಪರ್ಟಿಕ್ಯುಲರ್ ಜಾಗದಲ್ಲಿ ಕೂತ್ಕೊಳ್ಳಿ. ಒಂದೇ ಜಾಗದಲ್ಲಿ ಕೂತ್ಕೊಂಡು ನೀವು ಒಂದೇ ಸಮಯದಲ್ಲಿ ಮಾಡೋದ್ರಿಂದ ನಮ್ಮ ಮ್ಯಾನಿಫೆಸ್ಟೇಷನ್ ಅತಿ ಶೀಘ್ರವಾಗಿ ಆಗುತ್ತೆ. ಏನು ನಿಮ್ಮ ಕೋರಿಕೆಗಳನ್ನು 8 ಕೋರಿಕೆಗಳನ್ನು ಬರೆದಿರ್ತೀರಲ್ಲ, ಹಾಗಾಗಿ ಇದನ್ನು ಪೇಪರಲ್ಲಿ ಮೇಲೆ ಮತ್ತು ಕೆಳಭಾಗದಲ್ಲಿ ಬರೆದಿರೋದ್ರಿಂದ ಇದಕ್ಕೆ ತುಂಬಾ ಶಕ್ತಿ ಇದೆ ಈ ಸಿಂಬಲ್ಗೆ. ಇದು ಎನರ್ಜಿಯನ್ನು ಕೊಡುತ್ತೆ. ನಿಮ್ಮ ಏನು ಬರೆದಿರ್ತೀರಲ್ಲ ಅದಕ್ಕೆ ಎನರ್ಜಿಯನ್ನು ಕೊಡುತ್ತೆ, ಅತಿ ಶೀಘ್ರವಾಗಿ ಆಗುವಂಥ ಎನರ್ಜಿಯನ್ನು ಕೊಡುತ್ತೆ. ಹಾಗಾಗಿ ಪ್ರತಿದಿನ ಒಂದೇ ದಿನ ಬರೀಬೇಕು ಸ್ನೇಹಿತರೆ, ಪ್ರತಿದಿನ ಬರೀಬೇಕು ಅಂತಿಲ್ಲ. ಈ ಶುಕ್ರವಾರ 8ನೇ ತಾರೀಕು ಬೆಳಗ್ಗೆ ಆದರೂ ಬರೀರಿ ಅಥವಾ ರಾತ್ರಿ ಆದರೂ ಬರೀರಿ. ನಂತರ ನೀವು ಪ್ರತಿದಿನವೂ ನೀವು ಇದನ್ನು ನೋಡಿ ಸರಿ ಓದ್ಕೊಳ್ಳಿ. ನೀವೇನು ಬರೆದಿರ್ತೀರ ಅದನ್ನು ಓದ್ಕೊಂಡು ನಂತರ ಕಣ್ಣು ಮುಚ್ಚಿ 8 ನಿಮಿಷಗಳ ಕಾಲ ವಿಜುವಲೈಸೇಷನ್ನ ಮಾಡ್ಕೊಬೇಕಾಗತ್ತೆ. ಅಂದರೆ ಒಂದೊಂದನ್ನು ಒಂದೊಂದು ನಿಮಿಷ ನೀವು ವಿಜುವಲೈಸೇಷನ್ನ ಮಾಡಿಕೊಂಡ್ರೂ ಸಾಕು. 8 ನಿಮಿಷಕ್ಕೆ 8 ವಿಜುವಲೈಸೇಷನ್ ಆಗುತ್ತೆ. ನೀವು 8ನೇ ದಿನ ಅಂದರೆ ನೆಕ್ಸ್ಟು ಶುಕ್ರವಾರ ಬರುತ್ತಲ್ಲ, ಶುಕ್ರವಾರದ ದಿನ ನೀವು ಇದನ್ನು ಒಂದು ದೀಪದ ಸಹಾಯದಿಂದ ಸುಟ್ಟು ಅದನ್ನು ಯೂನಿವರ್ಸಲ್ಗೆ ನೀವು ಊದಬೇಕಾಗತ್ತೆ. ಹೊರಗಡೆ ಹೋಗಿ ನೀವು ಟೆರೆಸ್ ಮೇಲಾಗಲಿ ಅಥವಾ ಬಾಲ್ಕನಿಲಾಗಲಿ ನೀವು ಇದನ್ನು ಸುಟ್ಟು ಯೂನಿವರ್ಸಲ್ಗೆ ಊದಿ. ಖಂಡಿತ ಯೂನಿವರ್ಸಲ್ಲು ನೀವು ಏನು ಬರೆದಿರ್ತೀರಲ್ಲ ಅದು ಅತೀ ಶೀಘ್ರವಾಗಿ 8 ದಿನದಲ್ಲೇ ನಿಮ್ಮ ಆಸೆ ಅನ್ನೋದು ನೆರವೇರುತ್ತೆ. ತುಂಬಾ ಪವರ್ಫುಲ್ ಡೇ ಅಂತ ಹೇಳ್ಬೋದು.
ಈ ದಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಇಂತಹ ದಿನಕ್ಕೋಸ್ಕರ ತುಂಬ ದಿನಗಳ ತನಕ ನಾವು ಕಾಯಬೇಕಾಗತ್ತೆ. ಅದಕ್ಕೋಸ್ಕರ ಇಂತಹ ದಿನಗಳು ನಿಮಗೆ ಹಬ್ಬ ಇದೆ, ಬೆಳಗ್ಗೆ ಬರೆಯೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ರಾತ್ರಿ ಬರೀರಿ 8 ಗಂಟೆಗೆ ಕೂತ್ಕೊಂಡು. 8 ನಿಮಿಷ ಸ್ನೇಹಿತರೆ, ನಾವು ಏನೇನಕ್ಕೋ ಟೈಮ್ ವೇಸ್ಟ್ ಮಾಡ್ತೀರಿ. ಟಿವಿ ನೋಡೋದಕ್ಕಾಗಲಿ, ಮೊಬೈಲ್ ನೋಡೋದಕ್ಕಾಗಲಿ, ಅಥವಾ ಬೇರೆಯವ್ರ ಜೊತೆ ಮಾತಾಡೋದಕ್ಕಾಗಲಿ, ಅಥವಾ ಮನೆ ಕೆಲಸಕ್ಕೆ, ಅಡುಗೆ ಎಲ್ಲದಕ್ಕೂ ಟೈಮ್ ಕೊಡ್ತೀರಿ. ಆದರೆ ನಮಗೋಸ್ಕರ ನಾವು 8 ನಿಮಿಷಗಳ ಕಾಲ ನಮಗೋಸ್ಕರ ನಾವು ಟೈಮ್ ಕೊಟ್ಕೊಂಡ್ರೆ ಖಂಡಿತ ನಿಮ್ಮ 8 ಆಸೆಗಳು ನೆರವೇರುತ್ತೆ. ಹಾಗಾಗಿ ಈ ವಿಡಿಯೋನ ಮಿಸ್ ಮಾಡಬೇಡಿ, ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಇದರಿಂದ ಉಪಯೋಗ ಆಗಲಿ. ಯಾವಾಗಲೂ ನಾವು ಏನೇ ಒಂದು ವಿಷಯ ಗೊತ್ತಾಯಿತು ಅಂದರೆ 4 ಜನದ ಜೊತೆ ಹಂಚ್ಕೊಂಡ್ರೆ ಖಂಡಿತ ಅದರಿಂದ ನಮಗೆ ಫಲ ಅನ್ನೋದು ಸಿಗುತ್ತೆ. ಅದ್ರ ಬದಲು ನಾವು ನೋಡಿ, ಒಬ್ಬರು ಊಟ ಮಾಡೋದನ್ನು 4 ಜನ ಊಟ ಮಾಡ್ಬೋದು, ಆದರೆ 4 ಜನ ಊಟ ಮಾಡೋದನ್ನ ಒಬ್ಬರು ಊಟ ಮಾಡೋದಕ್ಕಾಗಲ್ಲಲ್ವ? ಹಾಗಾಗಿ ನೀವು ಒಂದು ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ನೀವು ಮಿಸ್ ಮಾಡಬೇಡಿ ಸ್ನೇಹಿತರೆ. ಹಾಗಾಗಿ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ thank you.